ಎಲ್ಲರಿಗೂ ನಮಸ್ಕಾರ. Welcome back to Meghana Manoj Gowda YouTube channel. ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನ ನನಗೆ ಆಫೀಸಲ್ಲಿ ರಜಾ ಇತ್ತು. ಬೆಂಗಳೂರಲ್ಲೇ ಇದ್ದು ಬೋರ್ ಆಗಿತ್ತು. ಸೊ ಊರ ಕಡೆ ಆದರೂ ಹೋಗೋಣ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿಕೊಂಡು ನಮ್ಮೂರಿಗೆ ನಾನು ಹೊರಟೆ. ಈ ಸರಿ ನಾನು ನಾಗಮಂಗ್ಲಾಗ ಹೋಗಿರಲಿಲ್ಲ, ನಾನು ನಮ್ಮೂರಿಗೆ ಹೋಗಿದ್ದೆ, ಬೆಳ್ಳೂರು ಕ್ರಾಸ್ ಹತ್ರ ಇರೋವಂಥ ಊರು. ನಾನು ಹೋಗೋದಕ್ಕೆ ಕಾರಣನೇ ನನ್ನ ತಂಗಿ. ನನ್ನ ತಂಗಿ ಮತ್ತು ನನ್ನ ತಂಗಿ ಪಾಪು ಇಬ್ಬರು ಅಲ್ಲೇ ಇದ್ದರು. ಹಂಗಾಗಿ ಹೋದ್ ಹೋಗೋಣ, ನನಗೂ ಕೂಡ ಒಂದು ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ ಮತ್ತು ಬೋರ್ ಆಗಲ್ಲ ಅಷ್ಟು ಪಾಪು ಇದ್ದರೆ ಮನೇಲಿ ಅಂದ್ಬಿಟ್ಟು ನಾನು ಹೊರಟೆ. ಅವಳನ್ನ ಫಸ್ಟೇ ಕೇಳಿ ಕೇಳ್ಕೊಂಡಿದ್ದೆ ನಾನು, ಅಂದರೆ ನೀನು ಬರ್ತೀಯಾ ಏನು, ನೀನು ಬಂದರೆ ಮಾತ್ರನೇ ನಾನು ಊರಿಗೆ ಬರ್ತೀನಿ ಅಂತೆಲ್ಲ. ಅವಳು ಇಲ್ಲ, ನಾನು ಡಿಫಾಲ್ಟ್ ಊರಲ್ಲೇ ಇದ್ದೀನಿ ಒಂದು ಫಿಫ್ಟೀನ್ ಡೇಸಿಂದ, ನೀನು ಬಾ ಆರಾಮಾಗಿ ಅಂದ್ಲು. ಅದಕ್ಕೆ ನಾನು ಫುಲ್ ಖುಷಿಯಿಂದನೇ ಹೊರಟೆ ಅವತ್ತು. ಒಂದು ಆರು ಗಂಟೆಗೇನೋ ನಾನು ಬಸ್ ಹತ್ತಿದ್ದು, ಹತ್ತು ಗಂಟೆಗೆ ಹೋಗಿ ನಾನು ಬೆಳ್ಳೂರು ಕ್ರಾಸಲ್ಲಿ ಇಳಿದಿದ್ದು. ಅಲ್ಲಿ ಒನ್ ಅವರ್ ನಾನು ಆಟೋದಲ್ಲೇ ಕೂತಿದ್ದೆ. ಆಟೋ ಫುಲ್ ಫಿಲ್ ಆಗೋವರೆಗೂ ಅವರು ಹೊರಡಲ್ಲ. ಸೊ ಹಂಗಾಗಿ ಒಂದು ಹನ್ನೊಂದು ಗಂಟೆವರೆಗೂ ನಾನು ಆಟೋದಲ್ಲೇ ಕೂತಿದ್ದೆ. ಹನ್ನೊಂದು ಗಂಟೆ ಮೇಲೆ ಅವ್ರು ಹೊರಟಿದ್ದು. ಅಲ್ಲಿಂದ ಏನು ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ಆಟೋದಲ್ಲಿ ಹೋಗೋದಾದರೆ. ನಾವು ಸ್ವಲ್ಪ ದೂರನೇ ಇದೆ. ಆಟೋದಿಂದ ಹೋಗಿ ನಾನು ಕೋಡಹಳ್ಳಿ ಅಂತ ಇದೆ ಅಲ್ಲಿ, ಆ ಊರಲ್ಲಿ ಇಳಿದೆ. ಆ ಊರಿಂದ ನಮ್ಮೂರಿಗೆ ಹೋಗಬೇಕು ಅಂದರೆ ಒಂದು ಟೆನ್ ಮಿನಿಟ್ಸ್ ವಾಕ್ ಆಗುತ್ತೆ. ಆದರೆ ನನ್ನ ತಮ್ಮ ಅವನು ಹೇಳಿದ್ದ, ಬೆಳ್ಳೂರು ಕ್ರಾಸ್ಗೆ ಹೋದಾಗಲೇ ಅವನು ನನಗೆ ಬೈದ, ನೀನು ಯಾಕೆ ಫಸ್ಟೇ ಕಾಲ್ ಮಾಡಿ ನನಗೆ ಕರೀಲಿಲ್ಲ, ಆಟೋದಲ್ಲಿ ಯಾಕೆ ಬರ್ತಾ ಇದೀಯ, ನಾನೇ ಬರ್ತಿದ್ನಲ್ಲ, ಪಿಕಪ್ ಮಾಡ್ತಿದ್ನಲ್ಲ ಅಂತ. ನಾನು ಸುಮ್ಮನೆ ಯಾಕೆ ಅವ್ರಿಗೆಲ್ಲ ತೊಂದರೆ ಅಂದ್ಬಿಟ್ಟು, ಆಟೋ ಹೆಂಗೂ ಇತ್ತಲ್ಲ ಅಂದ್ಬಿಟ್ಟು ನಾನು ಆಟೋದಲ್ಲೇ ಹೊರಟೆ. ಆಟೋದಲ್ಲಿ ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ನಾನು ರೀಚ್ ಆದೆ. ಸೊ ಅಲ್ಲಿಂದ ನಾನು ನನ್ನ ತಮ್ಮಂಗೆ ಕಾಲ್ ಮಾಡಿದೆ, ಏನು ಟೆನ್ ಮಿನಿಟ್ಸ್ ವಾಕಲ್ಲ, ಬೈಕಲ್ಲಿ ಬಂದರೆ ಒಂದು ಫೈವ್ ಮಿನಿಟ್ಸು ಆಗಲ್ಲ. ಸೊ ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ಅವನ್ನೇ ಕರೆದೆ ನಾನು ಫೋನ್ ಮಾಡಿ. ಅವನು ಅಷ್ಟೇ ನಾನು ಕಾಲ್ ಮಾಡಿದ್ದೇನೆ ಬಂದ. ಫೈನಲಿ ನಾನು ರೀಚ್ ಆದೆ ಈ ಕೋಡಹಳ್ಳಿಗೆ. ಅವನು ನಾನು ಹೋಗೋ ಅಷ್ಟ್ರಲ್ಲಿ ಇನ್ನೂ ಬಂದಿರಲಿಲ್ಲ. ಸೊ ಒಂದು ಅರ್ಧ ದೂ ಅರ್ಧ ಊರು ಹೋಗೋಣ ಅಂದ್ಬಿಟ್ಟು ನಾನು ಹಾಗೆ ನಡ್ಕೊತ ಹೋದೆ. ಸೊ ಇದೇ ಕೋಡಹಳ್ಳಿ, ಇಲ್ಲಿಂದನೇ ನಾವು ಊರಿಗೆ ನಡ್ಕೊತ ಹೋಗಬೇಕು. ಒಂದು ಟೆನ್ ಮಿನಿಟ್ಸ್ ವಾಕ್ ಆಗುತ್ತೆ ಅಷ್ಟೇ. ಸಖತ್ತು ನನಗೆ ಮೆಮೊರಿ, ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನಾನು ಇದೇ ಊರಲ್ಲಿ ಆಲ್ಮೋಸ್ಟ್ ಹುಟ್ಟಿ ಬೆಳೆದಿದ್ದು. ಅದ್ರ ಬೇಸಿಗೆ ರಜೆ ಬರೋಂಗಿಲ್ಲ, ಹೋಗ್ಬಿಡ್ತಿದ್ದೆ ನಾನು ಊರಿಗೆ. ನನ್ನ ತಂಗಿ ಇರ್ತಿದ್ಲಲ್ವ, ಅವಳ ಜೊತೆ ಫುಲ್ ಎರಡು ತಿಂಗಳು ನಾನು ಅವಳ ಜೊತೆನೇ ದಿನ ಕಲಿ ಕಳೀತಿದ್ದಿದ್ದು. ನನಗಂತೂ ಫುಲ್ ಮೆಮೊರೇಬಲ್ ಮೂಮೆಂಟ್ಸ್ ಇದೆಲ್ಲ. ಇಲ್ಲಿಗೆ ಹೋಗ್ತಿರುವಾಗಲೇ ನನಗೊಂಥರ ಕಣ್ಣು ತುಂಬೋಗ್ಬಿಡುತ್ತೆ, ಅಷ್ಟು ಮೆಮೊರೀಸ್ ಇದೆ ಈ ಒಂದು ಊರಲ್ಲಿ ನನಗೆ. ಇವಾಗ ಅಷ್ಟೇ ನಾವು ಹೋಗೋದಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಕೆಲಸ ರಜಾ ಇರಲ್ಲ ಅಂದ್ಬಿಟ್ಟು ತೀರಾ ಅಪರೂಪ ಆಗ್ಬಿಟ್ಟಿದೆ ಊರಿಗೆ ಹೋಗೋದೆ. ವರ್ಷಕ್ಕೆ ಒಂದು ಸರಿ ಅಥವಾ ಎರಡು ವರ್ಷಕ್ಕೆ ಒಂದು ಸರಿ ಹಂಗಾಗ್ಬಿಟ್ಟಿದೆ. ಅವಾಗಂತೂ ಮಿಸ್ಸೇ ಇಲ್ಲ, ಬೇಸಿಗೆ ರಜಾ ಬಂತು ಅಂದರೆ ನಾನು ಹೋಗ್ಬಿಡ್ತಿದ್ದೆ ಈ ಊರಿಗೆ. ನಾನು ಬರ್ತಿದ್ದಿದ್ದು, ನನ್ನ ತಂಗಿ ಇರ್ತಿದ್ಲು, ಅವಳ ಜೊತೆ ಆಟ ಆಡ್ಬೋದು ಅಂದ್ಬಿಟ್ಟು ಫುಲ್ ಒಂಥರ ಮೆಮೊರೇಬಲ್ ಮೂಮೆಂಟ್ಸ್ ಅಂತಲೇ ಅನ್ನಿಸ್ತು ನನಗೆ. ಇಳ್ದು ಹೋಗ್ತಿದ್ದೆ, ಫುಲ್ ಖುಷಿ ಆಯ್ತಿತ್ತು ನನಗಂತೂ. ನನ್ನ ತಮ್ಮ ಬರಬಾರ್ದು, ನಾನು ಹಂಗೆ ನಡ್ಕೊಂಡು ಹೋಗಬೇಕು ಅಂತಲೇ ಅಂದ್ಕೊಳ್ತಾ ಹೋಗ್ತಿದ್ದೆ ನಾನು. ಯಾಕಂದರೆ ಅಷ್ಟು ಮೆಮೊರೀಸ್ ಇದೆ ಅಲ್ವಾ. ಪ್ರತಿ ಒಂದೊಂದು ಹೆಜ್ಜೆನೋ ಮೆಮೊರೀಸ್ ಅಂತಲೇ ಹೇಳ್ಬೋದು ಆ ಊರು ನನಗೆ. ಸೊ ಈ ಒಂದು ಈ ಒಂದು ವಿಡಿಯೋ ಯಾಕೆ ತೊಗೊಂಡೆ ಅಂದರೆ, ಈ ಒಂದು ಸ್ಥಳದಲ್ಲಿ ನಾವು ಒಂದು ಮುಂಚೆ ಆವಾಗ ಹುತ್ತ ಇತ್ತು. ಆವಾಗ ನಾವು ಚಿಕ್ಕವರಿರುವಾಗ ಹಬ್ಬ ಮಾಡ್ತಿದ್ರು, ಚಕ್ಕುಲಿ ಕೋಡ್ಬಳೆ ಎಲ್ಲ ಮಾಡ್ತಿದ್ರು. ಪಕ್ಕದ ಊರಿಗೆ ನೆಂಟರು ಇದ್ದರು ಕೋಡಹಳ್ಳಿಲಿ, ಅವರು ಕೊಟ್ಬಿಟ್ಟು ಬನ್ನಿ ಅಂತ ನನ್ನ ಚಿಕ್ಕಮ್ಮ ನನ್ನನ್ನು ನನ್ನ ತಂಗಿನೂ ಕಳಿಸಿದ್ರು. ಈ ಜಾಗದಲ್ಲಿ ಹುತ್ತ ಇತ್ತಲ್ಲ, ಆವಾಗ ಉತ್ ಹಾವು ಬಂದು ಚಕ್ಕುಲಿ ಕೋಡ್ಬಳೆ ಎಲ್ಲ ತಿನ್ನುತ್ತೆ. ಚಿಕ್ಕವ್ರು ಅವಾಗ ನಮಗೆ ಗೊತ್ತಾಗ್ತಿರ್ಲಿಲ್ಲ, ತಿನ್ನುತ್ತೆ ಅಂದ್ಬಿಟ್ಟು ಚಕ್ಕುಲಿ ಕೋಡ್ಬಳೆ ಕಜ್ಜಾಯ ಎಲ್ಲ ಇಟ್ಟು ನಾವು ಮುಕ್ಕೊಂಡು ಬಂದಿದ್ವಿ. ಸೊ ಅದೊಂದು ನೆನಪಿಗೆ ನಾನು ಈ ಒಂದು ವೀಡಿಯೋ ತೊಗೊಂಡೆ. ತೀರಾ ಚಿಕ್ಕವರು, ಆಲ್ಮೋಸ್ಟ್ ನಾನು ಅವಾಗ ಒಂದು ಎರಡನೇ ಕ್ಲಾಸು ಮೂರನೇ ಕ್ಲಾಸು ಅನಿಸುತ್ತೆ. ನನ್ನ ತಂಗಿ ಅಂತೂ ಇನ್ನೂ ಚಿಕ್ಕವಳು. ಹಂಗೆ ಮಾಡಿದ್ವಿ ಆವಾಗ ನಾವು. ಇನ್ನೂ ಅದೊಂದು ನನಗೆ ಮೆಮೊರಿಯಾಗಿ ಹಾಗೆ ಉಳಿದಿದೆ. ಸೊ ಫೈನಲಿ ನಾನು ಊರ ಮನೆಗೆ ರೀಚ್ ಆದೆ. ಸೊ ಈ ರೀತಿ ಇದೆ ಆ ಮನೆ, ನಮ್ಮ ಚಿಕ್ಕಪ್ಪ ಕಟ್ಸಿರೋದು. ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ಚೆನ್ನಾಗಿದೆ ಮನೆ ಅಂತೂ. ಮತ್ತು ಮನೆ ಸುತ್ತಮುತ್ತ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಈ ಥರ ಮನೆ ಸುತ್ತಮುತ್ತ ಫುಲ್ಲು ಈ ಥರ ಗ್ರೀನರಿನೇ, ಒಂಥರ ಮನಸ್ಸಿಗೆ ಕಣ್ಣಿಗೆ ನೆಮ್ಮದಿ ಅನಿಸುತ್ತೆ ನೋಡೋದಕ್ಕೇ. ನನಗಂತೂ ಫುಲ್ ಖುಷಿ. ಅದಕ್ಕೆ ನಾನು ಊರ ಕಡೆ ಹೋಗ್ಬಿಡ್ತೀನಿ ರಜೆ ಬಂದಿದ್ದ ತಕ್ಷಣ. ಒಂದು ಎರಡು ದಿನ ರಜೆ ಸಿಕ್ಕಿದೆ ಅಂದರೆ ಹೋಗೋದಕ್ಕಾಗಲ್ಲ, ಹೋಗೋದು ಬರೋದು ಆಯಾಸ ಆಗುತ್ತೆ, ಮತ್ತು ನೆಕ್ಸ್ಟ್ ಡೇ ಎದ್ದು ಆಫೀಸ್ಗೆ ಹೋಗಬೇಕು ಅಂದ್ಬಿಟ್ಟು ಹೋಗಲ್ಲ. ಈ ರೀತಿ ತ್ರೀ ಡೇಸ್ ಹಾಲಿಡೇ ಕೊಟ್ಬಿಟ್ರೆ ಮಾತ್ರ, ಇಲ್ಲ ನಾಗಮಂಗ್ಲ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ಬಿಡ್ತೀನಿ, ಮತ್ತು ಇಲ್ಲಾಂದರೆ ಈ ಊರಿಗೆ ಬರ್ತೀನಿ. ನನ್ನ ತಂಗಿ ಇದ್ದರೆ ಮಾತ್ರ ಇಲ್ಲಿಗೆ ಬರ್ತೀನಿ, ಇಲ್ಲಾಂದರೆ ಯೂಶ್ವಲಿ ಹೋಗಲ್ಲ ನಾನು. ಸೊ ನೀವೇ ನೋಡ್ತಿದ್ದೀರಲ್ಲ, ಸುತ್ತಮುತ್ತ ಫುಲ್ಲು ಎಲ್ಲಿ ನೋಡಿದ್ರು ಗ್ರೀನರಿನೇ, ಮರಗಳು ಗಿಡಗಳೇ ಹೆಚ್ಚು. ಹಾಗಾಗಿ ನಂಗೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ ಈ ರೀತಿ ಊರುಗಳೆಲ್ಲ. ಮತ್ತು ಇಲ್ಲಿ ಮುಂಚೆ ಮನೆ ಇರೋದಕ್ಕಿಂತ ಮುಂಚೆ ಒಂದು ದೊಡ್ಡ ಹುಣ್ಸೆಹಣ್ಣು ಮರ ಇತ್ತು, ಅದನ್ನೆಲ್ಲ ಕಡಿದ್ಬಿಟ್ಟೆ ಇವಾಗ ಮನೆ ಎಲ್ಲ ಮಾಡಿದ್ದು. ಮತ್ತು ಬೆಟ್ಟ ಥರ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಫುಲ್ ಕಂಪ್ಲೀಟಾಗಿ ಡೆಮಾಲಿಷ್ ಮಾಡಿ ಮನೆ ಕಟ್ಟಿರೋದು. ಆವಾಗೂ ಅಷ್ಟೇ, ನಾವು ಚಿಕ್ಕ ವಯಸ್ಸಿರುವಾಗ ಈ ಜಾಗಕ್ಕೆ ಯಾವಾಗಲೂ ಬರ್ತಿದ್ವಿ, ಹುಣ್ಸೆಹಣ್ಣು ಕಿತ್ಕೊಳ್ಳೋದಕ್ಕಾಗಲಿ, ಮತ್ತು ಇಲ್ಲೆಲ್ಲ ಬೆಳೀತಿದ್ವಿ ನಾವು ಕೆಲವೊಂದನ್ನೆಲ್ಲ. ಸೊ ಅದನ್ನ ನೋಡೋದಕ್ಕಾದರೂ ಬರ್ತಿದ್ವಿ. ಇವಾಗ ಅಷ್ಟೇ ಅದೆಲ್ಲ ಡೆಮಾಲಿಷ್ ಮಾಡಿ ಮನೆ ಕಟ್ಟಿರೋದು ಅದೇ ಜಾಗದಲ್ಲಿ. ಆಮೇಲೆ ಸುತ್ತಮುತ್ತ ಎಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ ಅವರು ಕೂಡ. ಬಾಳೆ ಬಾಳೆಹಣ್ಣು ಗಿಡ ಆಗಿರ್ಬೋದು, ದಾಳಿಂಬೆ ಗಿಡ ಆಗಿರ್ಬೋದು. ನಾನು ಲಾಸ್ಟ್ ಟೈಮ್ ದಾಳಿಂಬೆ ಹಣ್ಣು ತಂದು ಇಲ್ಲಿ ನೆಟ್ಟಿದ್ದೆ. ನಮ್ಮ ಚಿಕ್ಕಮ್ಮ ಎಲ್ಲೋ ಒಂದು ಎರಡು ಮೂರು ದಿನ ಹೊರಗಡೆ ಹೋಗಿದ್ರಂತೆ, ನೀರು ಹಾಕೋರು ಯಾರೂ ಇಲ್ಲ ಅಂತ ಅದು ಫುಲ್ ಒಣಗೋಗಿತ್ತು. ಬೇಜಾರಾಯಿತು, ಏನು ಮಾಡೋದು ಅಂತ ಸುಮ್ಮನೆ ಆದೆ. ಸೊ ಇದೇ ನನ್ನ ತಂಗಿ ಪಾಪು, ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೀನಿ. ಅವನಂತೂ ಸಖತ್ತು ಇವಾಗಂತೂ ಒಂದು ವರ್ಷದ ಮೇಲೆ ಎರಡು ತಿಂಗಳು ಅವನಿಗೆ, ಸಖತ್ತು ಚೆನ್ನಾಗಿ ಆಟಾಡ್ತಾನೆ. ಮತ್ತು ಸ್ಮೈಲ್ ಕೂಡ ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಡ್ತಾನೆ ಅಂದರೆ ನನಗಂತೂ ಫುಲ್ ನೋಡೋದಕ್ಕೆ ಫುಲ್ ಖುಷಿ, ಅಷ್ಟು ಚೆನ್ನಾಗಿದೆ ಅವನ ಸ್ಮೈಲು. ಯಾವಾಗಲೂ ನಗು ನಗ್ತಾ ಇರ್ತಾನೆ, ನಂಗೆ ಅದೇ ಖುಷಿ. ನನಗಂತೂ ಮತ್ತು ಆ ಮಗುನ ಬಿಟ್ಟು ಬೆಂಗ್ಳೂರಿಗೆ ಬರಬೇಕು ಅಂತ ನೆನೆಸ್ಕೊಂಡ್ರೆ ಬೇಜಾರಾಗ್ತಿತ್ತು. ಬಟ್ ನಮ್ಮ ನಮ್ಮ ಜಾಗಕ್ಕೆ ನಾವು ಬರಲೇಬೇಕು. ಅದಾದಮೇಲೆ ಪಕ್ಕದ ಮನೇಲಿ ಒಂದು ಹುಡುಗ ಇದ್ದ, ಹೇಮಂತ ಅಂತ. ಅವ್ನು ನಾವು ಬಂದಿದ ತಕ್ಷಣ ಕರೆದ್ಬಿಡ್ತೀನಿ ನಾನು ಆಟ ಆಡೋದಕ್ಕೆ. ಅವ್ನು ನನ್ನ ಜೊತೆ ತುಂಬ ಆಟ ಆಡ್ತಾನೆ. ಸೊ ಈ ರೀತಿ ಕೇರಮ್ ಬೋರ್ಡ್ ತಂದಿದ್ದ, ಅಕ್ಕ ಆಟ ಆಡೋಣ ಬಾ ಅಂದ. ನನಗೂ ಹೆಂಗೂ ಟೈಮ್ ಪಾಸ್ ಆಗುತ್ತಲ್ಲ ಅಂದ್ಬಿಟ್ಟು ಪಾಪುನೂ ಅಲ್ಲೇ ಇತ್ತು. ಪಾಪುನ ತೊಡೆ ಮೇಲೆ ಕೂರಿಸ್ಕೊಂಡು ನಾನು ಆಟ ಆಡ್ತಾಯಿದ್ದೆ. ಅವನಂತೂ ಫುಲ್ ಎಲ್ಲ ಎತ್ಕೊಳಕ್ಕೆ ಹೋಗ್ತಿದ್ದ ಒಂದು ಪಾನೆಲ್ಲ. ಅವನಿಗೂ ನಾನು ಗೆದ್ದಿದ್ದ ಪಾನೆಲ್ಲ ಅವ್ನು ಪಾಪು ಕೈಲೇ ಕೊಡ್ತಾಯಿದ್ದೆ. ಸೊ ಈ ರೀತಿ ಟೈಮೆಲ್ಲ ಸ್ಪೆಂಡ್ ಮಾಡಿದೆ ಇವ್ರ ಜೊತೆ ಆಟಾಡೋದ ಆಟಾಡೋದ್ರಲ್ಲಿ ಮತ್ತು ಮಾತಾಡೋದ್ರಲ್ಲಿ, ಪಾಪುನ ಆಟಾಡ್ಸೋದ್ರಲ್ಲೇ ನಾನು ಈ ಸರಿ ಫುಲ್ ಟೈಮ್ ಸ್ಪೆಂಡ್ ಮಾಡಿದೆ ಊರಲ್ಲಿ. ಆಮೇಲೆ ಹೋಗಿದ್ದು ನೈಟೇ ನಾನು ಎಗ್ ಪಪ್ಸ್ ಮಾಡೋದಕ್ಕೆ ಬರುತ್ತೆ ನನಗೆ. ಸೊ ಎಗ್ ಪಪ್ಸ್ ಮಾಡ್ಕೊಳ್ಳೋಣ ಎಲ್ರಿಗೂ ಅಂದ್ಬಿಟ್ಟು ಎಗ್ ಪಪ್ಸ್ಗೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೆ. ಸೊ ಈ ರೀತಿ ನಾನು ಮೈದಾನೆಲ್ಲ ನೀಟಾಗಿ ಜರಡಿ ಹಿಡಿದು ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀಟಾಗೆಲ್ಲ ಮಿತ್ಕೊಂಡು, ಇನ್ನು ಒಳಗಡೆ ಸ್ಟಫಿಂಗಿಗೆ ಅಂದ್ಬಿಟ್ಟು ನಾರ್ಮಲಾಗಿ ಎಗ್ ಬುರ್ಜಿ ಏನು ಮಾಡ್ತಾರೋ ಆ ಥರ ಮಾಡಿಕೊಂಡು ಈ ರೀತಿ ಒಂದೊಂದೇ ಲಟ್ಟಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಎಲ್ಲನೂ ಸ್ಪ್ರೆಡ್ ಮಾಡಿಕೊಂಡು ತುಪ್ಪನ ಅದ್ರ ಮೇಲೆ ಮೈದಾ ಏನು ಬರುತ್ತಲ್ಲ ಅದನ್ನು ನಾನು ಸ್ಪ್ರಿಂಕಲ್ ಮಾಡಿಕೊಂಡೆ. ಸೊ ನೀವು ಎಷ್ಟು ಸರಿ ಬೇಕೋ ಅಷ್ಟು ಸರಿ ಒತ್ಕೋಬೋದು. ನಾನು ನಾಲ್ಕು ಸರಿ ಒತ್ಕೊಂಡು ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಈ ರೀತಿ ಎಷ್ಟು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ನಾನು ಈ ಸ್ಟಫಿಂಗ್ ಎಲ್ಲ ತುಂಬ್ತಾ ಹೋದೆ. ವ ಎಗ್ ಅರ್ಧ ಅರ್ಧ ಮೊಟ್ಟೆ ಹಾಕ್ತಾ ಹಾಕ್ದೆ ನಾನಿಲ್ಲಿ. ಅರ್ಧ ಮೊಟ್ಟೆ ಹಾಕಿ ಏನು ನಾನು ಎಗ್ ಬುರ್ಜಿ ಮಾಡ್ಕೊಂಡಿನಲ್ಲ ಅದೆಲ್ಲ ಹಾಕಿ ನೀಟಾಗಿ ಎಲ್ಲನೂ ಒಂದೊಂದೇ ಎಳೆ ತಕ್ಕೊಂಡು ನಾನು ಈ ರೀತಿಯಾಗಿ ಮಾಡಿಕೊಂಡೆ. ಸೊ ನೋಡಿ, ಫೈನಲಿ ಎಗ್ ಪಪ್ಸ್ ಈ ರೀತಿ ಆಗಿತ್ತು. ಸಖತ್ತಾಗಿರುತ್ತೆ. ಬೇಕ್ರಿಲಿ ಹೆಂಗೆ ಬಂದಿರುತ್ತಲ್ಲ ಹಾಗೆ ಬಂದಿರುತ್ತೆ. ಸೊ ನೆಕ್ಸ್ಟ್ ಮಾರ್ನಿಂಗ್ ಎದ್ದಿದ್ದೆ ನಾನು ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಬಾತ್ ಕೂಡ ಮಾಡಿದೆ. ನನಗೆ ಬಾಳೆ ಎಲೆದಲ್ಲೇ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಬಾಳೆ ಎಲೆ ಮುಂದೆನೇ ಇತ್ತಲ್ಲ ಮನೆ ಮುಂದೆ, ಬಾಳೆ ಎಲೆದಲ್ಲಿ ಊಟ ಮಾಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಹೆಂಗೂ ಇದೆಯಲ್ಲ ಉಪಯೋಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮನ ಕೈಲಿ ಬಾಳೆ ಎಲೆ ತರಿಸ್ಕೊಂಡು ಟೊಮೆಟೊ ಬಾತ್ ತಿಂದೆ. ಸೊ ನೆಕ್ಸ್ಟು ಸಂಡೇ ಆಗಿದ್ದರಿಂದ ನಾನ್ ವೆಜ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಚಿಕನ್ ತಂದಿದ್ದ ನನ್ನ ತಮ್ಮ. ಅದನ್ನೆಲ್ಲ ನೀಟಾಗಿ ತೊಳೆದು, ಸೊ ನಾನ್ ವೆಜ್ಗೆ ಏನೇನು ಬೇಕೋ ಆ ಒಂದು ಮಸಾಲೆ ಎಲ್ಲ ನಾನೇ ರೆಡಿ ಮಾಡಿಕೊಂಡೆ. ನಾನೇ ನಾನ್ ವೆಜ್ ಸಾಂಬಾರು ಮಾಡಿದೆ, ಕೋಳಿ ಸಾಂಬಾರು ಮಾಡಿದ್ದು. ಸಕ್ಕತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಂಗೆ ಫಸ್ಟ್ ಟೈಮೇ ನಾನು ಸಾಂಬಾರು ಮಾಡಿದ್ದು. ಗ್ರೇವಿ ಮಾಡ್ತಾಯಿದ್ದೆ, ಆದರೆ ಸಾಂಬಾರು ಅಂತ ಫಸ್ಟ್ ಟೈಮ್ ನಾನು ಮಾಡಿದ್ದು. ಸಖತ್ತಾಗಿತ್ತು ತಿನ್ನೋದಕ್ಕೆ, ನಂಗೆ ಫುಲ್ ಇಷ್ಟ ಆಯಿತು. ಸ್ಪೈಸಿಯಾಗೂ ಕೂಡ ಇತ್ತು. ನನ್ನ ತಮ್ಮ ಎಷ್ಟೇ ಖಾರ ಹಾಕಿದ್ರು, ಅಕ್ಕ ಇದು ಖಾರ ಇಲ್ಲ, ಇನ್ನು ಸ್ವಲ್ಪ ಖಾರ ಹಾಕು, ಇನ್ನು ಸ್ವಲ್ಪ ಉಪ್ಪು ಹಾಕು ಅಂತ ಎಲ್ಲ ಅವನು ಪಾಪ ಗೈಡೆನ್ಸ್ ಕೊಟ್ಟ. ಅವ್ನ ಅವ್ನ ಗೈಡೆನ್ಸ್ ಪ್ರಕಾರ ಸ್ವಲ್ಪ ಖಾರ ಉಪ್ಪಾಗಿ ನಾನು ಮಾಡಿದ್ದೆ. ಸಖತ್ತಾಗಿತ್ತು ಸಾಂಬಾರು ಮಾತ್ರ ನಿಜವಾಗ್ಲೂ. ಸೊ ಈ ಒಂದು ಫುಲ್ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಚಿಕನ್ ಸಾಂಬಾರು ನಾನು ಮಾಡ್ತೀನಿ, ನಿಮಗೆ ಫುಲ್ ವೀಡಿಯೋನೇ ನಾನು ಹಾಕ್ತೀನಿ. ಸೊ ಇವಾಗ ಜಸ್ಟ್ ಸುಮ್ಮನೆ ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ, ಪ್ರೊಸೀಜರ್ ಎಲ್ಲ ತೋರಿಸ್ತಾ ಇಲ್ಲ ನಾನೀಗ. ಸಾಂಬಾರು ಮಾತ್ರ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಚಿಕನ್ ಸಾಂಬಾರು ಅಂತ. ನನಗೂ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಇಷ್ಟು ಟೇಸ್ಟಿಯಾಗಿ ಬತ್ತಲ್ಲ ಅಂದ್ಬಿಟ್ಟು ನಾನು ಫುಲ್ ಖುಷಿ ಪಟ್ಟೆ. ಅದಾದಮೇಲೆ ಮಾಮೂಲಿ ಇವನ್ ಚಿಕನಲ್ಲಿ ಏನು ಬೋಟಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಮ್ಮ ಚಿಕ್ಕಮ್ಮನೇ ಮಾಡಿದ್ರು. ನಂಗೆ ಅದು ಮಾಡೋದಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅವರೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟಿದ್ದೆ, ಅವರೇ ಫುಲ್ ಎಲ್ಲ ಮಾಡಿದ್ರು ಇದನ್ನು. ಸಂಜೆ ಆಗ್ತಿದ್ದಂಗೆ ನಮ್ಮ ಚಿಕ್ಕಮ್ಮ ಈ ರೀತಿ ಹಾಲು ಕರಿಯೋದಕ್ಕೆ ಹೋದರು. ಸೊ ಅದ್ರ ನೆಕ್ಸ್ಟ್ ಡೇನೇ ನಾನು ಬ್ಯಾಂಗ್ಳೂರಿಗೆ ಹೊರಟು ಬಂದೆ. ನನಗಂತೂ ಬರುವಾಗ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಊರಂದರೆ ಏನೋ ಒಂಥರ ಖುಷಿ, ಅಲ್ಲಿಂದ ಮತ್ತೆ ವಾಪಸ್ ಬರಬೇಕು ಅಂದ್ರೇ ಬೇಜಾರು. ಆದರೆ ಏನು ಮಾಡೋಂಗಿಲ್ಲ, ನಮ್ಮ ನಮ್ಮ ಜಾಗಕ್ಕೆ ಅಥವಾ ನಮ್ಮ ನಮ್ಮ ಗೂಡಿಗೆ ನಾವು ವಾಪಸ್ ಬರಲೇಬೇಕು. ನಮ್ದು ಏನು ವರ್ಕ್ ಇದೆ ಅದು ನಾವು ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಸೊ ಊರಲ್ಲೇ ಕುತ್ಕೊಳ್ಳೋದಕ್ಕೂ ಆಗಲ್ಲ ನಮ್ಮ ನಮ್ಮ ಕೆಲಸ ಬಿಟ್ಟು. ಆದ್ರೂ ನಿಜವಾಗ್ಲೂ ವಾಪಸ್ ಬರುವಾಗ ತುಂಬ ಬೇಜಾರಾಗುತ್ತೆ. ಯಾಕಾದರೂ ವಾಪಸ್ ಬರ್ತಿದ್ದೀವೋ, ಇನ್ನು ಸ್ವಲ್ಪ ಊರಲ್ಲಿ ಇನ್ನು ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತಲ್ಲ ಅಂತ ಅನಿಸುತ್ತೆ. ಆದರೆ ಹೇಳ್ದಂಗೆ ವರ್ಕೆಲ್ಲ ಇರೋದ್ರಿಂದ ಬರಲೇಬೇಕಾಗುತ್ತೆ. ಸ್ಕೂಲು ಕಾಲೇಜ್ ಆಗಿದ್ದರೆ ಇನ್ನೂ ಒಂದೆರಡು ದಿನ ರಜೆ ಹಾಕ್ಬಿಟ್ಟು ಇರ್ಬೋದಿತ್ತು. ಕೆಲಸ ಹಂಗೆ ರಜೆ ಹಾಕೋದಕ್ಕೂ ಕೂಡ ಆಗಲ್ಲ, ಒಂದಿನ ರಜೆ ಹಾಕೋದು ಕಷ್ಟನೇ. ಸೊ ಹಾಗಾಗಿ ಮಂಡೇ ನಾನು ಒಂದು ಹನ್ನೊಂದು ಗಂಟೆ ಹಂಗೇನೋ ಊರು ಬಿಟ್ಟಿದ್ದು. ಸೊ ಬೆಳ್ಳೂರು ಕ್ರಾಸ್ಗೆ ಬರೋ ಅಷ್ಟರಲ್ಲಿ ಒಂದು ಹನ್ನೊಂದುವರೆ ಆಗಿತ್ತು. ಡೈರೆಕ್ಟ್ ನನಗೆ ಶ್ರೀನಗರ್ ಬಸ್ಸೇ ಸಿಕ್ತು, ಮೆಜೆಸ್ಟಿಕ್ದೆಲ್ಲ ಹೋಗ್ತಾ ಇತ್ತು. ಶ್ರೀನಗರ್ ನಮ್ಮದು ಡೈರೆಕ್ಟ್ ಅಲ್ವಾ ಅಂದ್ಬಿಟ್ಟು ನಾನು ಶ್ರೀನಗರ್ ಬಸ್ಗೆ ಹತ್ತಿದೆ. ಬಸ್ ಮಾತ್ರ ನಿಜವಾಗ್ಲೂ ಸಖತ್ತು ರಶ್ ಇತ್ತು. ಆದರೆ ಏನು ಮಾಡೋಂಗಿಲ್ಲ, ನಾವು ಊರಿಗೆ ಹೋಗುವಾಗ ಆರಾಮಾಗಿ ಕೂತ್ಕೊಂಡು ಹೋಗ್ತೀವಿ, ಬರುವಾಗೆಲ್ಲ ರಶ್ಶೇ ಇರುತ್ತೆ, ನಿಂತ್ಕೊಂಡೇ ಬರಬೇಕಾಗುತ್ತೆ. ಆದರೆ ನನ್ನ ಅದೃಷ್ಟಕ್ಕೆ ನನಗೆ ಕುಣಿಗಲ್ಲಿಂದ ಸೀಟ್ ಸಿಕ್ತು, ಆರಾಮಾಗಿ ಕೂತ್ಕೊಂಡು ಬಂದೆ. ನಾನು ಬ್ಯಾಂಗ್ಳೂರಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಟೆನ್ ಆಗಿತ್ತು. ಮಳೆ ಬರೋಂಗಿತ್ತು, ಸದ್ಯ ಮಳೆ ಬರಲಿಲ್ಲ. ಮಳೆ ಬರೋದಕ್ಕಿಂತ ಮುಂಚೆ ಮನೆಗೆ ಸೇರಿಕೊಂಡೆ. ಸೊ ಮನೆಗೆ ಬರ್ತಿದ್ದಂಗೆ ಅಮ್ಮ ಬರೀ ರೈಸ್ ಒಂದು ಮಾಡಿದರು, ರಸಮ್ ಮಾಡಿದರು. ಸರಿ ಆಯಿತು, ತರಕಾರಿ ಸಾಂಬಾರು ಮಾಡಬೇಡ ಅಂದ್ಬಿಟ್ಟು ಬೇಗ ಬೇಗ ತರಕಾರಿ ಏನೇನೆಲ್ಲ ಬೇಕೋ ತರಕಾರಿ ಸಾಂಬಾರಿಗೆ ಎಲ್ಲ ತರಕಾರಿಗಳೆಲ್ಲ ನೀಟಾಗಿ ಹೆಚ್ಕೊಂಡು, ನಾನು ಚಿಕನ್ ಸಾರಿಗೆ ಯಾವ ರೀತಿ ಮಸಾಲ ಮಾಡ್ಕೊಂಡಿದ್ನೋ ಈ ಬೇಳೆ ಸಾರು ಮಾಡೋದಕ್ಕೂ ಟ್ರೈ ಮಾಡೋಣ ಅಂದ್ಬಿಟ್ಟು ಮಸಾಲ ಮಾಡಿಕೊಂಡೆ. ಸೊ ಈ ಬೇಳೆ ಸಾರು ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಫಸ್ಟ್ ಡೇಗಿಂತ ಯಾವಾಗಲೂ ಬೇಳೆ ಸಾರಾಗಲಿ ನುಗ್ಗೆಕಾಯಿ ಸಾರಾಗಲಿ ಸೆಕೆಂಡ್ ಡೇಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನಗೆ ಸೆಕೆಂಡ್ ಡೇಗೆ ಸಖತ್ ಇಷ್ಟ ಆಯಿತು ಸಾಂಬಾರು. ನಾನು ಆಫೀಸಿಗೆ ಕೂಡ ತೊಗೊಂಡೋಗಿದ್ದೆ. ಅಲ್ಲಿ ಒಂದು ಅಕ್ಕ ಹೇಳ್ತಾಯಿದ್ರು ಮದುವೆ ಸಾಂಬಾರು ಥರ ಘಮ ಘಮ ಅಂತ ಇದೆ, ಮತ್ತು ತಿನ್ನೋಕ್ಕೂ ಟೇಸ್ಟಿಯಾಗಿದೆ ಅಂತ ಹೇಳಿದ್ರು. ನಂಗೆ ಫುಲ್ ಖುಷಿ ಆಯಿತು. ಸೊ ನೀವು ಕೂಡ ಯಾವಾಗಾನ ಒಂದ್ಸರಿ ಯಾವ್ದು ಮ ಚಿಕನ್ ಮಾಡುವಾಗ ಯಾವ ಮಸಾಲ ಹಾಕ್ಕೊಂಡಿರ್ತೀರೋ ಚಿಕನ್ ಸಾಂಬಾರು ಮಾಡುವಾಗ ಅದೇ ಒಂದು ಮಸಾಲಾನ ಬೇಳೆ ಸಾರಿಗೆ ಟ್ರೈ ಮಾಡ್ಬೋದು, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ನಾನು ಟ್ರೈ ಮಾಡೋಣ ಅಂತ ಮಾಡಿದ್ದು, ಸೊ ಹೆಂಗೋ ಚೆನ್ನಾಗಿ ಬಂದಿತ್ತು. ಈ ರೀತಿ ಬೇಳೆ ಸಾಂಬಾರೆಲ್ಲ ಮಾಡಿಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ಗೆ ಏನಾದರೂ ಮಾಡ್ಕೊಳ್ಳೋಣ ಆಫೀಸ್ಗೆ ಹೋದಾಗ ತಿನ್ನೋದಕ್ಕಿರಲಿ ಅಂದ್ಬಿಟ್ಟು ಚಕ್ಲಿ ಮಾಡೋದಕ್ಕೆ ಅಂತ ರೆಡಿ ಮಾಡಿಕೊಂಡೆ. ಸೊ ಚಕ್ಲಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಒಂಥರ ಕ್ರಿಸ್ಪಿಯಾಗಿ ಬಂದಿತ್ತು, ಅಷ್ಟು ಚೆನ್ನಾಗಾಗಿತ್ತು. ಸೊ ನಾನು ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ಈ ಒಂದು ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು ಟೇಸ್ಟು.
ನಮ್ಮ ಆಫೀಸಿಗೆ ತೊಗೊಂಡೋಗಿದ್ದೆ. ನನ್ನ ಫ್ರೆಂಡ್ ಸಫಿಯಾ ಅಂತ ಹೇಳ್ತಿರ್ತೀನಲ್ಲ, ಅವಳು ಕೊಟ್ಟೆ, ತಿಂದು ಚೆನ್ನಾಗಿದೆ ಅಂತ ಹೇಳ್ತಿದ್ಲು. ಸೊ ನೀವೇ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮುರ್ಕೊಳ್ಳುತ್ತೆ ಆ ಒಂದು ಚಕ್ಲಿ ಮುರಿದ್ರೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಬೆ ಇದು ಬೆಣ್ಣೆ ಹಾಕೋದ್ರಿಂದ ಈ ರೀತಿ ಚಕ್ಲಿ ನೀಟಾಗಿ ಸ್ಮೂತಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನೀವೇ ನೋಡಿದ್ರೆ ಎಷ್ಟು ಚೆನ್ನಾಗಿ ಆ ಒಂದು ಚಕ್ಲಿ ಮುರ್ಕೊಂತು ಅಂದ್ಬಿಟ್ಟು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು, ನಂಗೆ ಫುಲ್ ಇಷ್ಟ ಆಯಿತು. ಒಂದಷ್ಟು ಮಾಡಿಕೊಂಡೆ ಸದ್ಯಕ್ಕೀಗ. ಮಿಕ್ಸರ್ ಕೂಡ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ,
ಆದರೆ ಮಿಕ್ಸರ್ ಏನು ಮಾಡ್ಕೊಳ್ಳಿಲ್ಲ. ಈ ರೀತಿ ಚಕ್ಲಿ ಅಂದರೆ ನಾನು ಚಕ್ಲಿ ಅಂದರೆ ರೌಂಡ್ ರೌಂಡಿಗೆ ಮಾಡ್ಕೊಳ್ಳಿಲ್ಲ, ಬೆಣ್ಣೆ ಮುರುಕ್ಗಳ ಥರ ಮಾಡಿಕೊಂಡೆ ಉದ್ದುದ್ದಕ್ಕೆ. ಟೇಸ್ಟ್ ಮಾತ್ರ ಚಕ್ಲಿ ಥರನೇ ಟೇಸ್ಟಿ ಆಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ನಾನು ಫುಲ್ ರೆಸಿಪಿ ಹಾಕಿಲ್ಲ, ನಿಮಗೆ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಫುಲ್ ರೆಸಿಪಿನೇ ತೋರಿಸ್ತೀನಿ ನಿಮಗೆ.
ಈ ಒಂದು ಚಕ್ಲಿ ಜೊತೆಗೆ ನಾನು ಪೇಪರ್ ಅವಲಕ್ಕಿದು ಒಂದು ಸ್ನ್ಯಾಕ್ಸ್ ಕೂಡ ಮಾಡಿಕೊಂಡೆ. ಸೊ ಆಫೀಸ್ಗೆ ಸ್ವಲ್ಪ ಸ್ವಲ್ಪ ತೊಗೊಂಡೋಗೋಣ, ಪ್ರತಿದಿನ ಹೊರಗಡೆ ಹೋಗಿ ಏನೇನೋ ತಿನ್ನೋ ಬದಲು ಈ ರೀತಿ ಮನೇಲೇ ಏನಾದರೂ ಒಂದು ಮಾಡ್ಕೊಂಡು ತೊಗೊಂಡೋಗೋಣ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡೆ ಚಕ್ಲಿ ಮತ್ತು ಪೇಪರ್ ಅವಲಕ್ಕಿಯಿಂದ ಒಂದು ಸ್ನ್ಯಾಕ್ಸು. ಸೊ ಎಸ್, ಇದಾಗಿತ್ತು ನನ್ನ ಇವತ್ತಿನ ಈ ಒಂದು ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು Meghana Manoj Gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿ ಒಂದು ವೀಡಿಯೋನು ಕಂಪ್ಲೀಟಾಗಿ ವ್ಯೂ ಮಾಡಿ, ನನ್ನ ಪ್ರತಿ ಒಂದು ವೀಡಿಯೋಗೂ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much for watching my video.